ಏನಪ್ಪ ಇದು ಮಲ್ಟಿವಿಟಮಿನ್ಸ್ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಸಾಕಷ್ಟು ಜನರಲ್ಲಿ ಇದೊಂದು ಗೊಂದಲ ಇದೆ. ಆಯುರ್ವೇದದಲ್ಲಿ ಯಾವುದಾದ್ರೂ ಮಲ್ಟಿವಿಟಮಿನ್ಸ್ ಇದೆಯಾ, ಯಾವುದಾದ್ರೂ ಸೇಫಾಗಿ ಟಾನಿಕ್ ಇದೆಯಾ, ನಾವು ದಿನನಿತ್ಯ ಸೇವನೆ ಮಾಡ್ಬೋದು ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡುವಂಥದ್ದು. ಅದು ಒಂದು ರೀತಿಯಾದ ಕನ್ಫ್ಯೂಷನ್ಸು ಸಾಕಷ್ಟು ಜನರಲ್ಲಿ ಇರುವಂಥದ್ದು. ಫಸ್ಟ್ ಆಫ್ ಆಲ್ ನಾವು ಅರ್ಥ ಮಾಡ್ಕೋಬೇಕು ನಮ್ಗೆ ಯಾಕೆ ಈ ಒಂದು ಮಲ್ಟಿವಿಟಮಿನ್ಸ್ ಅಷ್ಟೊಂದು ಅವಶ್ಯಕತೆ ಇದೆ ಅಂತ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಏನೋ lifestyle ಚೇಂಜಸ್ ಆಗಿರುವಂಥದ್ದನ್ನು ನಾವು ನೋಡ್ತೀವಿ. ನಿದ್ರೆ ಸರಿಯಾಗಿ ಮಾಡ್ತಿರಲ್ಲ, ಅಡುಗೆ ಮಾಡ್ಕೊಳ್ಳೋಕ್ಕೆ ಸಮಯನೇ ಇರಲ್ಲ, ಹೊರಗಿಂದ ಆರ್ಡ್ರ್ ಮಾಡಿ ಆಹಾರನ ಸೇವನೆ ಮಾಡುವಂಥದ್ದು, ಜಂಕ್ ಫುಡ್ ಸೇವನೆ ಮಾಡುವಂಥದ್ದು, ಅತಿಯಾದ ಒತ್ತಡ, ಅನ್ನೆಸೆಸರಿ ಥಾಟ್ಸು, ನಿದ್ರಾಹೀನತೆ, ಎಲ್ಲ ಕಾರಣಗಳಿಂದ ಏನಾಗುತ್ತೆ, ಇದೆಲ್ಲನೂ ನಮ್ಮ ಡೈಜೆಷನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಆಯುರ್ವೇದದಲ್ಲಿ ಡೈಜೆಷನ್ ಮೇಲೆ ಇಂಪ್ಯಾಕ್ಟ್ ಆದರೆ ಅಗ್ನಿಮಾಂದ್ಯ ಅಥವಾ ಜಾಠರಾಗ್ನಿ ಕಡಿಮೆ ಆಗುತ್ತೆ, ಇದರಿಂದ ಸ್ಲೋ ಮೆಟಬಾಲಿಸಮ್ ಆಗುತ್ತೆ. ಹಾಗಾಗಿ ನಾವು ತಿಂದಿರುವಂತಹ ಆಹಾರ ಏನಿರುತ್ತೆ ಅದು ಸರಿಯಾಗಿ ಅಬ್ಸಾರ್ಪ್ಷನ್ ಆಗೋದಿಲ್ಲ. ವಿಟಮಿನ್ ಬಿ ಟ್ವೆಲ್ವು, ಕ್ಯಾಲ್ಶಿಯಮು, ಏನು ಯಾವ ಒಂದು ಪೋಷಕಾಂಶಗಳು ನಮ್ಮ ದೇಹದಲ್ಲಿ ಅಬ್ಸಾರ್ಪ್ಷನ್ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಸಾಕಷ್ಟು ಜನರು ಈ ಒಂದು ಮಲ್ಟಿ ವಿಟಮಿನ್ಸ್ ಮೊರೆ ಹೋಗ್ತಾರೆ. ಸರಿ ಮಾಡ್ಕೊಳ್ಳಿಕ್ಕೆ ವಿಟಮಿನ್ಸ್ ಏನೋ ತಗೊಳ್ತಾರೆ, ಬಟ್ ಅದು ಒಂದು ರೀತಿಯಾಗಿ ನ್ಯಾಚುರಲ್ ಆಗಿ ಆಗಿ ಆಗಿರೋದಿಲ್ಲ, ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್ ಆಗಿರೋದ್ರಿಂದ ಒಂದು ರೀತಿಯಾದ ಅದರದ್ದೇ ಆದಂತಹ ಒಂದು ಅಡ್ಡ ಪರಿಣಾಮಗಳು ಇರುತ್ತೆ. ಅಷ್ಟು ಸೇಫು ಆಗಿರೋದಿಲ್ಲ ಈ ಒಂದು ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್. ಮತ್ತು ಪಾರ್ಷಿಯಲ್ ಅಬ್ಸಾರ್ಪ್ಷನ್ ಆಗುತ್ತೆ ಇವು ಏನು ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸು. ಹಾಗಿದ್ರೆ ನಮ್ಮ ayurveda ಶಾಸ್ತ್ರ ಈ ಮಲ್ಟಿವಿಟಮಿನ್ಸ್ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡೋಣ. ಕೆಲವೊಂದು naturally available supplements which is very effective, safe ಮತ್ತು ಒಂದು ಫುಲ್ ಅಬ್ಸಾರ್ಪ್ಷನ್ ಆಗುವಂತಹ ಒಂದು ಸಪ್ಲಿಮೆಂಟ್ಸ್ ಬಗ್ಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ ವೀಕ್ಷಕರೇ. ಮೊದಲನೆಯದಾಗಿ ದ್ರಾಕ್ಷ, ಒಣ ದ್ರಾಕ್ಷಿ ಅಥವಾ ಬ್ಲ್ಯಾಕ್ ರೇಸನ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳುವಂಥದ್ದು. ನಮ್ಮ ಗ್ರಂಥಗಳಲ್ಲಿ ದ್ರಾಕ್ಷಿ ಬಗ್ಗೆ ಏನಂತ ಹೇಳ್ತಾರೆ ಅಂದರೆ ದ್ರಾಕ್ಷ ಫಲೋತ್ತಮಂ ಅಂತ ಹೇಳುವಂಥದ್ದು. ಅಂದರೆ ಎಲ್ಲ ಹಣ್ಣುಗಳಿಂದ ಹಣ್ಣುಗಳಿಗಿಂತ ಈ ಒಂದು ದ್ರಾಕ್ಷಿ ಬಹಳ ಅತ್ಯುತ್ತಮವಾದದ್ದು, ಬಹಳ ಶ್ರೇಷ್ಠವಾದದ್ದು ಅಂತ ಹೇಳುವಂಥದ್ದು. ಇದು ನಮ್ಮ ದೇಹಕ್ಕೆ ಒಂದು ಬಲ್ಯ ಅಥವಾ ಬೃಂಹಣ. ಬಲ್ಯ ಅಂದರೆ ಒಂದು ಶಕ್ತಿದಾಯಕ, ಬೃಂಹಣ ಅಂದರೆ ನರಿಶಿಂಗ್, ನಮ್ಮ ಎಲ್ಲ ಒಂದು ಶರೀರದ ಧಾತುಗಳಿಗೆ ಒಂದು ನರಿಶಿಂಗ್ ಮಾಡುವಂಥದ್ದು ಈ ದ್ರಾಕ್ಷಿ ಆಗಿರುವಂಥದ್ದು. ಹಾಗಿದ್ರೆ ಹೇಗೆ ಈ ಒಂದು ಒಣ ದ್ರಾಕ್ಷಿನ ನಾವು ಸೇವನೆ ಮಾಡಬೇಕು? ನಮಗೆಲ್ಲ ಗೊತ್ತಿರೋ ಹಾಗೇನೆ ಈ ಒಂದು ಒಂದು ಹತ್ತರಿಂದ ಇಪ್ಪತ್ತು ಒಣ ದ್ರಾಕ್ಷಿಗಳನ್ನ ತಾವು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಸೇವನೆ ಮಾಡ್ಕೋಬೇಕು. ಯಾಕೆ ಎಲ್ಲ ನಾವು ರಾತ್ರಿ ನೆನೆಸಿಟ್ಟು ಸೇವೆ ಸೇವನೆ ಮಾಡಬೇಕು ಬೆಳಗ್ಗೆ ಅಂತಂತಂದರೆ ಒಂದು ಜೀರ್ಣಕ್ಕೆ ಈಸಿ ಆಗಲಿ ಅನ್ನೋ ಒಂದು ಉದ್ದೇಶವಾಗಿ ತಾವು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಸೇವನೆ ಮಾಡ್ಕೋಬೋದು, ಒಂದು ವಿಧ. ಎರಡನೇದು, ಇದನ್ನ ಒಂದು ರೆಸಿಪಿಯಾಗಿ ತಾವು ಕನ್ವರ್ಟ್ ಮಾಡಿ ಸೇವನೆ ಮಾಡ್ಕೋಬೋದು.
ಒಣದ್ರಾಕ್ಷಿ ನೆನೆಸಿಟ್ಟಂತಹ ಒಣದ್ರಾಕ್ಷಿಯನ್ನು ತಾವು ಚೆನ್ನಾಗಿ ಒಂದು ಲೋಟ ನೀರಿನಲ್ಲಿ ಕುದಿಸಿ ಅರ್ಧ ಆಗೋವರೆಗೂ ತಾವು ಇದನ್ನು ಕುದಿಸಿ, ನಂತರ ಆ ಕುದಿಸಿದಂತಹ ನೀರಿಗೆ ನಿಮ್ಮ ಏನೋ ಟೇಸ್ಟಿಗೆ ಅನುಗುಣವಾಗಿ ಧನಿಯಾ ಇರ್ಬೋದು, ಏನೋ ಸೈಂಧವ ಲವಣ, ಜೀರಿಗೆ ಎಲ್ಲವನ್ನು ಮಿಶ್ರಣ ಮಾಡಿ ಒಂದು ಸೂಪ್ ಥರ ಇದನ್ನು ದಿನನಿತ್ಯ ತಾವು ಸೇವನೆ ಮಾಡ್ಕೊತ ಬರ್ಬೋದು ವೀಕ್ಷಕರೇ. ಇದು ಒಂದು ಬಹಳ ಒಂದು ರುಚಿಕರವಾದಂತಹ ಒಂದು ರೆಸಿಪಿ. ಇದು ಸಡನ್ನಾಗಿ ಒಂದು ಎನರ್ಜಿ ಲಾಸ್ ಇದ್ದರೆ ಬಹಳ ಒಂದು ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಒಣದ್ರಾಕ್ಷಿ ಒಂದು ರೆಸಿಪಿ ನಾನು ಏನು ಹೇಳಿದ್ನಲ್ಲ ಅದು. ಇದು ರಕ್ತಧಾತು ವರ್ಧಕ ಅಂತಲೂ ಹೇಳ್ತಾರೆ. ಯಾರಲ್ಲಿ ಹೆಚ್ಚು ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ ಅಥವಾ ಅನಿಮಿಯಾ ಇರುತ್ತೆ ಅಂಥವರಲ್ಲೂ ಕೂಡ ಈ ಒಣದ್ರಾಕ್ಷಿ ಸೇವನೆ ಬಹಳ ಉಪಯುಕ್ತ. ಇವಿಷ್ಟು ಗುಣಗಳನ್ನು ನಾವು ಒಣದ್ರಾಕ್ಷಿ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಮುಂದಿನ ಒಂದು ನ್ಯಾಚುರಲ್ ಮಲ್ಟಿವಿಟಮಿನ್ ಅಂತಂದ್ರೆ ಆಯುರ್ವೇದದ ಪ್ರಕಾರ ಎಳ್ಳು. ಎಳ್ಳನ್ನ ಸಂಸ್ಕೃತದಲ್ಲಿ ತಿಲ ಅಂತ ಕರೆಯುವಂಥದ್ದು. ನೀವು ಕಪ್ಪು ಎಳ್ಳನ್ನಾದರೂ ತಗೋಬೋದು ಅಥವಾ ಬಿಳಿ ಎಳ್ಳನ್ನಾದರೂ ತೆಗೆದುಕೊಳ್ಬೋದು. ಇದು ದೇಹದಲ್ಲಿ ಸ್ನಿಗ್ಧತೆಯನ್ನು ಉಂಟು ಮಾಡುತ್ತೆ, ಅಂದರೆ ಲೂಬ್ರಿಕೇಶನ್ ಉಂಟು ಮಾಡುತ್ತೆ. ಯಾರಲ್ಲಿ ಹೆಚ್ಚು ಡ್ರೈ ಸ್ಕಿನ್ ಇರುತ್ತೆ, ಕೂದಲೆಲ್ಲ ಡ್ರೈ ಆಗಿರುವಂಥದ್ದು, ಅಂಥವರಲ್ಲಿ ಇದು ಬಹಳ ಉಪಯುಕ್ತ ಎಳ್ಳು. ಇನ್ನು ಜಾಯಿಂಟ್ ಪೇನ್ಸ್ ಇದ್ದರೆ ಅಥವಾ ಸನ್ ಸಂಧಿಗಳಲ್ಲಿ ನೋವಿದ್ರೆ ಆ ಮೂಳೆಗಳಲ್ಲಿ ನೋವನ್ನು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಎಳ್ಳು ಬಹಳ ಉಪಯುಕ್ತ ವೀಕ್ಷಕರೇ. ಇನ್ನು ಹೇಗೆ ಸೇವನೆ ಮಾಡಬೇಕು ಮಾಡ್ಕೋಬೇಕು ಅಂತಂದರೆ ತಾವು ಎಳ್ಳಿನ ಉಂಡೆ ನಮಗೆಲ್ಲ ಗೊತ್ತಿರೋ ಹಾಗೆ ಸೇವನೆ ಮಾಡ್ಬೋದು, ಇಲ್ಲ ಎಳ್ಳಿನ ಚಿಕ್ಕಿ ಬರುತ್ತೆ ಅದನ್ನಾದರೂ ಸೇವನೆ ಮಾಡ್ಬೋದು. ಇದು ಜೀರ್ಣಕ್ಕೆ ಸ್ವಲ್ಪ ಹೆವಿ ಮತ್ತು ಇದು ಉಷ್ಣವೀರ್ಯ ಆಗಿರೋದ್ರಿಂದ ತಾವು ಸಮ್ಮರಲ್ಲಿ ಇದನ್ನು ಸಾಕಷ್ಟು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು. ಇದು ಮತ್ತೆ ಉಷ್ಣವೀರ್ಯ ಆಗಿರೋದ್ರಿಂದ ಚಳಿಗಾಲದಲ್ಲಿ ತಾವು ಇದನ್ನ ಹೆಚ್ಚಾಗಿ ಸೇವನೆ ಮಾಡ್ಕೊತ ಹೋಗ್ಬೋದು. ಇದು ಒಂದು ನೈಸರ್ಗಿಕವಾದಂತಹ ಒಂದು ಆಹಾರ ಪದಾರ್ಥ ಎಳ್ಳು, ಬಹಳ ಒಂದು ಅತ್ಯದ್ಭುತವಾದಂತಹ ಪದಾರ್ಥ, ವಾತಶಾಮಕ ಅಂತಲೇ ಹೇಳುವಂಥದ್ದು. ಇನ್ನು ಮುಂದಿನ ಸಪ್ಲಿಮೆಂಟ್ ನೋಡೋದಾದ್ರೆ ಹಣ್ಣುಗಳು. ಹಣ್ಣುಗಳು ಅಂತಂದರೆ ಯಾವ ಹಣ್ಣುಗಳು? ಸಿಹಿಯಾದ ಹಣ್ಣುಗಳು ಸ್ಪೆಸಿಫಿಕಲಿ, ಮತ್ತು ಲೋಕಲಿ ಗ್ರೋನ್ ಫ್ರೂಟ್ಸ್. ನಮ್ಮ ಪ್ರದೇಶದಲ್ಲಿ ಯಾವ ಹಣ್ಣುಗಳನ್ನು ಬೆಳೆದಿರ್ತಾರೋ ಆ ಹಣ್ಣುಗಳನ್ನು ನಾವು ಸೇವನೆ ಮಾಡಿದ್ರೆ ಮಾತ್ರ ಒಂದು ನ್ಯಾಚುರಲ್ ಸಪ್ಲಿಮೆಂಟ್ ಆಗಿ ಇದು ವರ್ಕ್ ಆಗುವಂಥದ್ದು. ಸ್ಪೆಸಿಫಿಕಲಿ ಸಿಹಿಯಾದಂತಹ ಹಣ್ಣುಗಳು, ಅದರಲ್ಲಿ ದಾಳಿಂಬೆ ಮತ್ತು ದ್ರಾಕ್ಷಿ ಮತ್ತು ಆಮಲಕ್ಕಿ. ಆಮಲಕಂ ವಯಸ್ತಾಪನಾನಾಮ್ ಅಂತ ayurveda ಶಾಸ್ತ್ರದಲ್ಲಿ ಹೇಳುವಂಥದ್ದು. ಇದು ಆಯಸ್ಸನ್ನು ಸ್ಥಿರವಾಗಿಡುವಂಥದ್ದು, ದೀರ್ಘಾಯು ಅಂತ ಹೇಳುವಂಥದ್ದು. ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ಸು, ವೈಟಮಿನ್ ಸಿ ಆಮಲಕ್ಕಿಯಲ್ಲಿ ಇರುವಂಥದ್ದು. ನಿಮಗೆ ರಾ ಫಾರ್ಮಲ್ಲಿ ಆಮಲಕ್ಕಿ ಸಿಕ್ಕಲಿಲ್ಲ ಅಂತಂದರೆ ತಾವು ಮೊರಬ್ಬ ಫಾರ್ಮಲ್ಲಿ, ಶರ್ಬತ್ ಫಾರ್ಮಲ್ಲಿ ಈ ಆಮಲಕ್ಕಿನ ತಾವು ಸೇವನೆ ಮಾಡ್ಕೊತ ಹೋಗ್ಬೋದು. ಆಮಲಕ್ಕಿ ಇದಾಯಿತು. ಇನ್ನು ದಾಳಿಂಬೆ ನೋಡಿದ್ರೆ ದಾಳಿಂಬೆ ಅಂತೂ ಇದು ಎಲ್ಲರಿಗೂ ಇಷ್ಟವಾಗಿರುವಂತಹ ಒಂದು ಹಣ್ಣು. ಇದು ರುಚಿಕರ. ಹಿಮೋಗ್ಲೋಬಿನ್ ಯಾರಲ್ಲಿ ಕಮ್ಮಿ ಇರುತ್ತೆ ಅಂಥವರಲ್ಲಿ ಪಾಂಡುರೋಗ ಅಂತ ಕರಿತೀವಿ ayurveda ದಲ್ಲಿ, ಅದು ಕೂಡ ಬಹಳ ಉಪಯುಕ್ತ. ಇನ್ನು ರಕ್ತಪಿತ್ತ ವಿಕಾರಗಳಲ್ಲಿ ಅಥವಾ ಯಾವುದಾದ್ರೂ ಬ್ಲೀಡಿಂಗ್ ಡಿಸಾರ್ಡರ್ಸ್ ಇದ್ದರೆ, ಮೂಗ್ನಲ್ಲಿ ರಕ್ತ ಹೋಗೋದಿದ್ರೆ ಅಥವಾ ಹೆಚ್ಚಾಗಿ ಮೆನ್ಸ್ಟ್ರಲ್ ಫ್ಲೋ ಆಗೋದಿದ್ರೆ ಅಂಥ ಒಂದು ಸಂದರ್ಭಗಳಲ್ಲೂ ಕೂಡ ಈ ದಾಳಿಂಬೆ ಬಹಳ ಒಂದು ಉಪಯುಕ್ತ. ಇನ್ನು ಗ್ರಹಣಿ ರೋಗದಲ್ಲಿ ಅಂದರೆ I B S ಅಂತ ಕರಿತೀವಿ, I irritable bowel syndrome, ಪದೇ ಪದೇ ಮೋಷನ್ಗೆ ಹೋಗ್ತಾ ಇರುವಂಥದ್ದು, ಅಂಥ ಒಂದು ಸಂದರ್ಭದಲ್ಲೂ ಕೂಡ ದಾಳಿಂಬೆ ಬಹಳ ಉಪಯುಕ್ತ. ನೀವು ಯಾವುದೇ ಹಣ್ಣನ್ನು ಸೇವನೆ ಮಾಡಿದ್ರು ಕೂಡ ಒಂದು ಸಿಹಿಯಾಗಿರ್ಬೇಕು. ದಾಳಿಂಬೆನಲ್ಲೂ ಮೂರು ರೀತಿಯಾಗಿರುತ್ತೆ, ಅದರಲ್ಲಿ ಸಿಹಿ ದಾಳಿಂಬೆ ತಾವು ಸೇವನೆ ಮಾಡ್ಕೊತ ಹೋಗ್ಬೋದು. ಇಂಡಿವಿಜುವಲ್ ಆಗಿ ದಾಳಿಂಬೆ ಆಗಿರ್ಬೋದು, ಆಮಲಕ್ಕಿ ಆಗಿರ್ಬೋದು, ಎಲ್ಲ ಒಂದು ಇಂಡಿವಿಜುವಲ್ ಆಗಿ ನಾವು ನಿಮಗೆ ಹಳೆ ಸಂಚಿಕೆಗಳಲ್ಲಿ ಹೇಳ್ತಾ ಬಂದಿದ್ವಿ. ಈ ಒಂದು ರೆಫರೆನ್ಸ್ ಬೇಕಾದ್ರೆ ನೀವು ಆ ಒಂದು ಹಳೆ ಸಂಚಿಕೆಯಲ್ಲಿ ಪ್ರತಿಯೊಂದು ಪ್ರತ್ಯೇಕವಾಗಿ ನಾವು ಈ ಒಂದು ಡ್ರಗ್ಸ್ ಬಗ್ಗೆ ಮಾತಾಡ್ತಾ ಹೋಗಿದ್ವಿ, ತಾವು ಇದನ್ನ ರೆಫರ್ ಮಾಡ್ಕೋಬೋದು.